ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Ani village vlog. ಇವಾಗ ಕರೆಕ್ಟಾಗಿ ಐದು ಗಂಟೆ ಆಗಿದೆ. ಹಾಲು ಕರೆಗಂತಿದ್ದೀನಿ. ಶುಂಠಿ ಕಳೆ ಬೇರೆ ಕೀಳಬೇಕು, ಅದಕ್ಕೆ ಬೇಗ ಎದ್ದಿದ್ದೀನಿ. ಸ್ವಲ್ಪ ಬೇಗ ಬೇಗ ಹಾಲು ಕರ್ಕೊತೀನಿ ಇವಾಗ. ನಾಲ್ಕು ಯಾವ ಥರ ಮನ್ಗವೆ, ಇಕ್ಕಟ್ಟಾಗೈತೆ, ಇಲ್ಲಿ ಕಟ್ಟೋಕ್ಕಾಗಲಿಲ್ವಲ್ಲ. ಐದು ಗಂಟೆ ಇವಾಗ. ಹ್ಞೂ ಬೇಗ ಹೆಂಗೆ ನಿಂತ್ಕೊಂಡೈತೆ ಇದು ಗೂಬೆ ತಗೊಬಂದೆ. ಐ ತಲೆ ಮೇಕೆ ಹಂಗೆ ಹಾಕೊಂಡಿತ್ತಲ್ಲ, ಏನೈತೆ ಅದ್ರೊಳಗೆ ಅಂತ ಎಲ್ಲ ಖಾಲಿ ತಿನ್ಕೊಂಡಿದೆ. ಅದೇನು ಚೆನ್ನಾಗಿ ತಿಂತೈತೆ ನೋಡು. ಶುಂಠಿ ಕಳೆ ಕೀಳಕ್ಕೆ ಹೋಗ್ತಾ ಇದ್ದೀವಿ. ಒಂದಿಬ್ಬರು ಬಂದವರು ಅಷ್ಟೇ. ಬರೀ ಫುಲ್ ಮೋಡ ಸೋನೆ, ಕೀಳಬೇಕು ಬೇಗ ಬೇಗ. ಹೋಗ್ತಾ ಇದ್ದೀವಿ.
ಮಾಡ್ತಾವಳೆ ನಮ್ಮನ್ನ ಮಾಡ್ತಾಳೆ, ನಮ್ಮನ್ನ ಅಲ್ಲಿ ಕಳಿಸ್ತಾಳೆ.
ರತ್ನಂಗಲ್ಲ ಪುಟ್ಟಮ್ಮ, ನೀನು ಎಲ್ಲರೂ ನೋಡ್ತಾನೆ, ನೀನು ವೀಡಿಯೋ ಹಾಕ್ತೀನಲ್ಲ ಅದನ್ನ.
ಹ್ಞೂ ನನ್ನ ಯಾಕೆ?
ಹ್ಞೂ ಅದ್ಯಾಕೆ ಹಂಗೆ ಅನ್ಕೋತೀಯ?
ಅಯ್ಯೋ, ನಾನು ನಿನ್ನಂಥದ್ದೇ ಬಾ.
ಹಂಗೆಲ್ಲ ಅನ್ಕೋಬಾರ್ದು, ಇರೋವರೆಗೂ ಚೆನ್ನಾಗಿರ್ಬೇಕು ಖುಷಿಯಾಗಿ.
ನಾ ಸತ್ರ ಬತ್ರ ಬತ್ ಬಂದು ಕಾಲು ಕುಂಟೆ ಆದ್ರೆ ಕರ್ಕೊಬರೋದು.
ಯಾರನ್ನ? ಯವ್ವ ನಮ್ಮಮ್ಮ ನಿನ್ನ ಅವತ್ತು ಪಾಪ ಅಂಕಲ್ ಹಂಗಾಯ್ತಲ್ಲ, ಯಾರ್ದೋ ದಾರಿಲಿ ಯಾರ್ದೋ ಬೈಕಲ್ಲಿ ಹೋಗಿ ಬಂದಿರೋದು ನಿಮ್ಮ ಮನೆಗೆ ನಮಗೆ ಗೊತ್ತಿಲ್ಲ.
ಓಡಾಡ್
ಹ್ಮ್
ಅಲ್ಲಿ ಯಾರು ಅಂದ್ಬಿಟ್ರು, ನಾನು ಊರೊಳಗೆ ಯಾಕ ಹೋಯ್ತಿ ಆಗ ಅಷ್ಟು ವಾಟ ಹಂಗ.
ಅಯ್ಯೋ ಹಿಂಗಾಗಿತ್ತಂತೆ ಕಣವ್ವ.
ಅಂತ ಅಂದ್ರ ಮತ್ತು ನಾ ಇದು ಮತ್ತು ನಿಮ್ಮ ಅಮ್ಮ ಅಂದ್ರೆ ಮನೆ ಅಂದ್ರೆ ಹಾಂ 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 ಅಂದ್ಬಿಡೋಣ.
ಹ್ಮ್ ನಮ್ಮ ಅಣ್ಣಂದು ಪಾಪ, ನನ್ನ ಗಂಡ ಅದ ಹಿಂಗೆ ಹಿಂಗೆ ಏನೇನ ಮಾತಾಡಕ್ ಮಾತಾಡೋದಲ್ಲ.
ಹ್ಞೂ
ಅಯ್ಯೋ ಸಮಯ ನೋಡು, ಹಿಂಗೆಲ್ಲ ಆಗೋತು ನೋಡು.
ಹ್ಞೂ ಹ್ಞೂ
ಏನಾರ ಆಗ್ಲಿ ಹೇಳೋದು.
ಸಂತೋಷಕ್ಕೊಂಡು ಒಂದು ಗಂಟೆ ಆಗೋದು ಕಣೆ ಇವರು.
ಹಾ
ಹ್ಞೂ ಯಾಕ ಬಾರೆ ಬಾರೆ.
ಅವಾಗಿಂದನೂ ಗೊತ್ತಂಗಾದ್ರೆ?
ಓ, ನನ್ಗೆ ಆಗದ ಗೊತ್ತು ನನಗೆ.
ಅಯ್ಯೋ, ನಾವು ಚೆನ್ನಾಗಿದ್ದಾಗಲೂ
ಇವ್ರು ಯಾವಾಗ ಮದುವೆ ಆಗಿ ಇವ್ ಬಂದ್ರ ನಮ್ಮ ಮನೆ ಫಸ್ಟ್ ಎಲ್ಲ ಗೊತ್ತ ನಾನು.
ಯಾರು ಅದೇ ನಿನ್ ತಂಗಿ ಮದುವೆ ಮಾಡ್ಕೊಟ್ಟಿದೀಯಲ್ಲ ಊರಳಿಕೆ ಅವಾಗಿಂದ?
ಹಾಂ ಆವಾಗಿಂದ ಅಷ್ಟಿಲ್ಲ ಶಾವಂತ್ರಮ್ಮ.
ಹಾಂ, ಅಲ್ಲ ನಮ್ಮಪ್ಪಾಜಿನ.
ಈಗ ಮ ಅವ ಅದು ಗೊತ್ತು ತಮ್ಮಯ್ಯಣ್ಣ.
ಅದು ಇವ್ರ ಗೌಡ್ ಗೊತ್ತು, ಇವ್ರ ಗೌಡುವೆ. ಇವ್ರ ಗೌಡ್ ಯಾವಾಗ ಇಲ್ಲಿ ಮದುವೆ ಮಾಡ್ಕ್ಯತ್ತ.
ಎಷ್ಟು ವರ್ಷ ಆಯ್ತು ಹೇಳ್ಪುಟ್ಟಮ್ಮ, ಹೇಳ್ತೀನಿ.
ಯಾರು ಮದುವೆ ಮಾಡಿ ಅಲೆ ಆಗಿತ್ತು ಮಗ.
ಅದೇ ಮದುವೆ ಮಾಡಿ ಅವಳಿಗೆ ಎಷ್ಟು ವರ್ಷ ಹೇಳು ಅವನಿಗೆ, ದೊಡ್ಡವನಿಗೆ?
ದೊಡ್ಡನಿಗೆ ಅಲೆ ಇದು ಅದೆಂದ ಎಂಥದ ಟೆಂತು ಅಂತಾರಲ್ಲವ.
ಹೌದಾ?
ಹ್ಞೂ
ಹ್ಞೂ
ಓ, ನಮ್ಮ ಅಪ್ಪ ಸಾಯಕ್ಕಿಂತ ಇನ್ನೂ ಐದು ವರ್ಷ ಹಿಂದಕ್ಕಿನ್ನೂ.
ಹ್ಞೂ ನಮ್ಮ ಜೀವನ ಹುಟ್ಟ್ಯಾನಿ, ನಿಮ್ಮ ಅಪ್ಪ ಜೀವನ ನೋಡ್ಯಾನ.
ಹ್ಮ್ ಎಲ್ಲ ನೋಡಿತಿ.
ಹ್ಞೂ
ಮಾ ಬಂದು ತಮ್ಮಯ್ಯಣ್ಣ ಬ ಅಲ್ಲಿ ಬಂದು ಬರೋದಂತಲ್ಲಿ.
ಹ್ಞೂ ಕಾಣ್ತಾ ಇದ್ದಾರ ಅಲ್ಲಿ ಹಿಂದೆಗಡೆ ಕಳೆ ಕೀಳ್ತಾ ಇದೀವಿ, ಸೋನೆ ಬರ್ತಾ ಐತೆ. ನಮ್ಮಮ್ಮ, ಪುಟ್ಟಮ್ಮ, ಇನ್ನೊಬ್ರು ಆಂಟಿ. ಅಷ್ಟೊಂದೇನಿಲ್ಲ, ಸ್ವಲ್ಪ ತೆಳ್ಳಗೈತಷ್ಟೆ. ಕಿತ್ತಾಕಿದ್ವು ಅಲ್ಲೇ ಎಷ್ಟೊಂದು, ಬರೀ ಸೋನೆ ಬೇರೆ ಬರ್ತಾ ಐತೆ ಇನ್ನು. ನೋಡಿ ಹೆಂಗೆ ಕಿತ್ತಾಕಿದ್ದೀವಿ ಕಳೆನ, ಎಷ್ಟು ಚೆನ್ನಾಗಿ ಕಾಣ್ತೈತೆ ಶುಂಠಿ. ಸೋನೆ ಸೋನೆ ಸುರಿತಾ ಐತೆ. ಇವಾಗ ಹತ್ತುವರೆ ಆಯಿತು, ಒಂಬತ್ತು ಗಂಟೆಯಿಂದನೇ ಕೀಳ್ತಾ ಇದ್ವಿ. ಅವರು ಬಂದ್ರಲ್ಲ ಒಂಬತ್ತು ಗಂಟೆಗೆ, ಸರಿ ಅಂತ ಇವಾಗ ಹಸುಗಳಿಗೆಲ್ಲ ಮೇವು ಹಾಕಬೇಕು, ಹೋಗ್ಬೇಕು ಇವಾಗ. ಅವಕ್ಕೆಲ್ಲ ಮೇವು ಹಾಕಿ ಬೇಗ ಬೇಗ ಕುರಿಗೆಲ್ಲ ಹಾಕಿ ಬೇಗ ಬರ್ತೀನಿ, ಬೇಗ ಬೇಗ ಕಿತ್ತಾಕ್ಬಿಡ್ಬೇಕು. ಇವಾಗ ಹಸುಗೆ ಮೇವು ಹಾಕಕ್ಕೆ ಹೋಗ್ತಾಯಿದ್ದೀನಿ. ಮೇವೆಲ್ಲ ಕತ್ತರಿಸಾಕ್ತೆ. ಇವಾಗ ಕರೆಕ್ಟಾಗಿ ಮೂರು ಗಂಟೆ. ಅಲ್ಲಿ ಹೋಗ್ಬೇಕು ಮತ್ತೆ, ಕಳೆ ಕೀಳ್ತಾ ಇನ್ನೊಂದು ಸ್ವಲ್ಪ ಇದೆ, ಹೋಗ್ತಾ ಇದ್ದೀನಿ ಇವಾಗ. ಸುಸ್ತಾಯ್ತು ಎಕ್ಸಾಮ್ ಬರ್ದು ಮಲಿಕಬಿಟ್ಟೋಳು ಎಕ್ಸಾಮ್ ಬರ್ದು ಸುಸ್ತಾಗಿ ಮೂರು ದಿನಕ್ಕೆ ಬಂತು ಕಣೆ ಜೋರಾಗಿ ಮಳೆ. ಇವಳು ತಿಂದ್ಬಿಟ್ಟೋಳೆ ಇಲಿನ ಚೆನ್ನಾಗಿ. ಊಟ ಮಾಡೋಕೆ ಬಂದ್ವಿ ಇವಾಗ. ಮಳೆ ಸಿಕ್ಕಾಪಟ್ಟೆ ಜಾಸ್ತಿ ಬರ್ತೈತಿ, ಮಳೆ ತುಂಬಾ ಬರ್ತೈತಪ್ಪ ಮಳೆ.
ಎಲ್ಲೋಗಿದೆಯಾ? ಬೆಳಗ್ಗೆ ದೋಸೆ ಹಿಟ್ಟಿತ್ತಲ್ಲ, ಅದನ್ನೇ ಉಯ್ ಕೊಡ್ತಾಯಿದ್ದೀನಿ. ಅವೇ ಅಲ್ವಾ ಒಂದು ನಾಲ್ಕು ಜನ ಅಂತ. ಅವರೇನಿಲ್ಲ, ಪುಟ್ಟಮ್ಮ ಅಡ್ಜಸ್ಟ್ ಮಾಡ್ಕೊಳುತ್ತೆ. ಆ ಥರ ಏನು ಮಾಡೋದು. ಹಾಂ, ಮಳೆ ಅಂತೂ ದೊಡ್ಡ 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 ಅಂತ. ಹ್ಞೂ, ಚಿತ್ತಾರ ಆಡ್ತಾವಳೆ ಅಲ್ಲಿ ಸೋಫಾ ಮೇಲೆ. ಹ್ಞೂ, ಹೆಂಗೆ ಮಾಡೋ ಕಳೆ ಮುಗೀತು ಇವತ್ತಿಗೆ ಟೆಸ್ಟು. ಅವಾಗ ಗೊತ್ತಾಗುತ್ತೆ ಮಾರ್ಕ್ಸ್ ಬಂದಮೇಲೆ. ಐಶನ್ ಹೆಂಗೆ ಇಟ್ಕೊಂಡು ಮನಿಕೊಂಡವಳೆ, ಏನು ಚೆನ್ನಾಗಿ ಮನ್ಗವಳೆ ನೋಡು. ಅವಳು ಅಯ್ಯೋ ಹೆಂಗೆ ಮನ್ಗೋಳೆ ಅವಳ ಜೊತೆ, ನನ್ನ ಮಗಳ ಜೊತೆ ಎಷ್ಟು ಚೆನ್ನಾಗಿ ತಪ್ಕೊಂಡು ಮನ್ಗೋರು ಇಬ್ಬರು. ಪಾಪ ಎಲ್ಲ ಎಮ್ಮೆಗೆ ಕರುಗಳಿಗೆಲ್ಲ ಕಷ್ಟ ಸ್ವಲ್ಪ, ಅವು ಮನೆ ಕಣಕ್ಕೆ ಆಗ್ತಿಲ್ಲ, ಏನು ಮಾಡೋದು. ಎಲ್ಲ ಕಟ್ಟಾಕಿದ್ದೀನಿ ಪಾಪ. ಹೆಂಗೆ ಚೆಲ್ಕೊಂಡವ್ರೆ ಇಬ್ಬರು, ಎಲ್ಲ ವೇಸ್ಟು. ಇದೊಂದು ಸ್ವಲ್ಪ ಕ್ಯೂರಿಂಗ್ ಆಗಲಿ ಅಂತ ಅಷ್ಟೇ, ನಾಳೆಯಿಂದ ಕಟ್ಟೋದು ಇಲ್ಲಿಗೆ. ಎಲ್ಲ ಹೊರಗೆ ಕಟ್ಟಿದ್ದೀನಿ. ಹೆಂಗೆ ಮಾಡ್ತಾರೆ ಇಬ್ಬರು ಚೆಲ್ಕೊಂಡು. ಎಷ್ಟು ಕೆಲಸ ಮಾಡಿದ್ರು ಎಷ್ಟು ಟೈಮ್ ಇದ್ದರೂ ಸಾಕಾಗಲ್ಲ. ಹೋಗ್ತಾಯಿದ್ದೀನಿ, ಎಲ್ಲ ಕೆಲಸ ಆಯಿತು. ಕಳೆ ಕೀಳಕ್ಕೆ ಹೋಗ್ಬೇಕು ಇವಾಗ. ಬೇಕಾದ್ರೆ ಮಣ್ಣು ಹಾಕ್ಸ್ಬಿಡ್ಬೋದು ಅಲ್ವೇನಮ್ಮ? ಯಾಕೆ ಮತ್ತೆ ಎಲೆ ಎಲ್ಲ ಹಂಗಾಗಿತ್ತಲ್ಲ, ಒಂಥರ ಗರಿ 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 ಸುಟ್ಟೋಗಿರೋ ಥರ ಒಂಥರ. ಅಲ್ಲಿ ಇಲ್ಲಿ ಒಂದು ಚೂರು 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 ಬೆಂಕಿ ಥರ ಸುಟ್ಟೋಗಿರೋ.
ಇದು ಮಾಡಬೇಕು.
ಪುಟ್ಟಮ್ಮನ ಹತ್ರ ಎಲೆ ಇಲ್ವೇನೋ?
ಯಾಕೆ
ಇಲ್ವಾ?
ಎಲ್ಲ ಐತೆ ಅದಕ್ಕೆ.
ಅದೇ ಇವು.
ಮಾತನಾಡಿದ್ಯಾ? ಪಾಪ ಇಲ್ಲ ಹುಡುಕಿ ಬರೈತೆ.
ಅವಳ ಕಣ.
ಹ್ಞೂ
ನೀನ್ ಕಣಕ್ಕ ಅವಾಗ ಸೈಕಮಟ ಮಾಡ ಎಲ್ಲಿಲ್ಲಕ್ಕ ಒಮ್ಮಕೊಳ್ರಿ.
ಐತಾರ ಕೊಡವ ಇವಳೊಬ್ಳು.
ಅಂತಲ್ಲ ಎಲ್ಲೆಲ್ಲ ಕತ್ತೈತಿ. ಅದಂತ ಕೆಟ್ಟ ಗೆಡ್ಡೆ ಮಕದ.
ಕೊಡಿಲ್ ಕುಡ್ಲು ಇನ್ನೊಂದೆಲ್ಲ ಎರಡು ಎಲ್ಲ ಬಿಡು ಬಿಡು.
ಅಲ್ಲಿ ಅಲ್ಲಿ ಗೆಡ್ಡೆ ನೋಡ.
ಇದೆಲ್ಲ ಕುತ್ಕೊಂಡು ದನಿ ಕೊಂಡಾಕಿದ್ರೆ ಎಲ್ಲ.
ಏ ಥೂ, ಮುಳ್ಳು ಮುಳ್ಳು ಏನು ತಿಂತವೆ?
ಹಾಂ.
ಅಯ್ಯೋ, ನಾನು ಯಾಕ ನಾನು ಏನೇನೋ ಮಾಡಿದೆ.
ನೀನು ಹುಲ್ಲೇ ಇತ್ತು, ಅದು ಹೆಂಗಿದು ಮುಳ್ಳು ಬೆಳ್ಕತ್ತು ಅಂತಾನು ಗೊತ್ತಿಲ್ಲ. ಇದರಲ್ಲಿ ಇದರಲ್ಲಿ ಅಷ್ಟಿಷ್ಟು ಹುಲ್ಲಿರಲಿಲ್ಲ, ಅದು ಹೆಂಗೆ ಬೆಳ್ಕತ್ತೋ ಕಾಣೆ.
ಹ್ಞೂ.
ಅದೇನು ತೆಂಗಿ ಸಸಿ ಹಿಂಗಾಗೋಯ್ತು,
ಅಯ್ಯೋ, ಅಂತ ಮಾಡಿದೆ ಸಿಗ್ರಿಲ್ವಾ? ಎಲ್ಲೈತದ?
ಒಂಥರ ಸುಂಟ್ರು ಕಂಡಂಗಾಗೈತೆ, ಒಂಥರ ಮುದ್ರು ಕಂಡಂಗೆ.
ಕೊಳೆ ಅಷ್ಟೇ.
ಪುಟ್ಟ ಮುಂದೆ ಇವತ್ತು ಒಂದು ದಿವಸ ಅಷ್ಟೇ ನೀನು ಮುಗೀತು, ಇನ್ನೊಂದ್ಸರಿ ಕಳೆ ಬಂದಾಗ ಬರಬೇಕು.
ಎತ್ತುತ್ತಾರೆ ಎತ್ಕೊಂಡು.
ಅಯ್ಯೋ, ಬೀಚ್ ಬಿಟ್ಟು ಬಂದ್ರೆ ಆಗತ್ ಬರ್ಬೇಕಲ್ಲ ಅವರು.
ಏನು ಕೊಟ್ಟಿಯವ?
ಕೇಳ್ದ್ಯಾ?
ಏನು ಕೆಲಸ ಕೊಟ್ಟಿ ನಿನಗೆ?
ಇನ್ನೇನು ಅವ್ರದ್ದು ಎಲ್ಲ ಕೆಲಸ ಮುಗೀತು. ಟಮಾಟೆ ಹಣ್ಣು ಅದೊಂದು ಸ್ವಲ್ಪ ಕುಯ್ದರೆ ಏನೂ ಇಲ್ಲ.
ಖಾರ ಕುಯ್ಯೋದು ಇದು ಬೀನ್ಸ್ ಐತೆ.
ಅಯ್ಯೋ,
ಬೀನ್ಸು ಇನ್ನು ಆಗಲ ಗಿಡ.
ಏ ಎಲ್ಲ ಹಾಕಿ ನಾನು ತಂಪ ಯಾರು ಹಾಕ್ತಾರ?
ಅಯ್ಯಬ್ಬೋ, ಯಾಕೆ? ಟಂಪ ಯಾರು ಹೊಡಿತಾರೆ ಅಂದರೆ ಯಾವ ಬಾಡಿಗೆ ಬರ್ತಾರೆ?
ಅಲ್ಲ ಕಣಕ್ಕ, ಅದೇ ಪೈಸೆ ಸಾಯ್ತೀನಿ, ಒಳ್ಳೆ ಪೈಸೆ ತೆಗ್ದಾಕಕ್ಕಾಗಿರಲ್ಲ.
ಹ್ಞೂ.
ನೇಸಿಗೆಲ್ಲ ಕುಯ್ಸಿರಿ ಇತ್ತೆ ಕಣವ.
ಎಲ್ಲ ಕಳೆ ಎಲ್ಲ ಕಿತ್ತಾಯಿತು. ನಾಲ್ಕೂವರೆ ನಾಲ್ಕು ಮುಕ್ಕಾಲು ಆಗೈತೆ ಇವಾಗ. ಮನೆ ಕೆಲಸ ಏನೂ ಮಾಡಿಲ್ಲ, ಮಾಡಬೇಕು. ಎಲ್ಲ ಪಾತ್ರೆ ಏನೂ ತೊಳೆದಿಲ್ಲ. ಇವಾಗ ಬರೀ ಇನ್ನೊಂದು ಒಂದೂವರೆ ಗಂಟೆ ಟೈಮ್ ಐತೆ ಹಾಲು ಕರೆಯೋಷ್ಟ್ರೊಳಗೆ ಮನೆ ಕೆಲಸ ಎಲ್ಲ ಮಾಡ್ಕೋಬೇಕು. ಶುಂಠಿದು ಕೆಲಸ ಎಲ್ಲ ಮುಗೀತು, ಮನೆ ಕೆಲಸ ಮಾಡಬೇಕು. ಎಲ್ಲ ಕೆಲಸ ಮುಗೀತು, ಹಾಲೆಲ್ಲ ಕರ್ದಾಕ್ತೆ. ಯಪ್ಪ ಸಾಕಾಗೋಯ್ತು. ಇವಾಗ ಮನೆ ಕೆಲಸ ಎಲ್ಲ ಆಗೈತೆ, ಏನಾರು ಅಡುಗೆ ಮಾಡ್ಬೇಕು ಇವಾಗ ಹೋಗಿ. ಎಲ್ಲ ಮ ಹಸುಗಳ್ದು ಕೆಲಸ ಎಲ್ಲ ಮುಗೀತು, ಇವಾಗ ಮನೆಯೊಳಗೆ ಹೋಗಬೇಕು. ಇಲ್ಲಿಗೆ ನನ್ನ ಲಾಗ್ನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.